ಅಭಿಮನ್ಯುವು ಮೂವರು ಧಾರ್ತರಾಷ್ಟ್ರರನ್ನೆದುರಿಸಿ ಹೋರಾಡುತ್ತಿರಲು ಭೀಷ್ಮನು ಅವರ ರಕ್ಷಣೆಗೆ ಬಂದನು. ತ್ರಿಗರ್ತರ ಸುಶರ್ಮನ ಜೊತೆಗೆ ಯುದ್ಧ ಮಾಡುತ್ತಿದ್ದ ಅರ್ಜುನನು ಇದನ್ನು ಕಂಡು ತ್ರಿಗರ್ತರ ದಂಡನ್ನೇ ಸೀಳಿಕೊಂಡು ಮಗನಿದ್ದಲ್ಲಿಗೆ ಓಡಿ ಬಂದನು. ಅರ್ಜುನನ ಜೊತೆಗೆ ಶಿಖಂಡಿ ಮೊದಲಾದವರೂ ಬಂದರು. ಜಯದ್ರಥ ದುರ್ಯೋಧನರು ಭೀಷ್ಮನೆಡೆಗೆ ಅರ್ಜುನನು ನುಗ್ಗುವುದನ್ನು ನೋಡಿದರು. ಭೀಷ್ಮನನ್ನು ರಕ್ಷಿಸುವುದಕ್ಕಾಗಿ ಒಂದು ದೊಡ್ಡ ಗುಂಪೇ ಬಂದಿತು. ಪಾಂಡವರೈವರು ಭೀಷ್ಮನ ರಥದ ಬಳಿಗೆ ಬಂದರು. ಭೀಷ್ಮನು ಮೊಮ್ಮಕ್ಕಳನ್ನು ನೋಡಿ ಖುಷಿಯಿಂದ ನಗುತ್ತಾ ಅವರೆಲ್ಲರನ್ನೂ ಒಟ್ಟಿಗೆ ಎದುರಿಸಿದನು. ಅವನು ಬಾಣಗಳ ಸುರಿಮಳೆಗೈಯುತ್ತಿದ್ದುದು ಎಳೆ ಬಿಸಿಲಲ್ಲಿ ಮಳೆ ಬರುವಂತೆ ತೋರುತ್ತಿದ್ದಿತು. ಪಾಂಡವರ ಶೌರ್ಯವನ್ನು ಕಂಡು ಅವನಿಗೆ ಅಭಿಮಾನವೆನಿಸುತ್ತಿತ್ತು. ದುರ್ಯೋಧನ, ಜಯದ್ರಥ, ಕೃಪ, ಶಲ್ಯ, ಚಿತ್ರಸೇನ ಮುಂತಾದವರೆಲ್ಲರೂ ತಮ್ಮ ಸೇನಾಪತಿಯನ್ನು ರಕ್ಷಿಸುವುದಕ್ಕಾಗಿ ಅಲ್ಲಿಗೆ ಬಂದು ಸೇರಿದರು. ಭೀಷ್ಮ ತಮ್ಮ ಸೈನ್ಯವನ್ನು ಧೂಳಿಮಠ ಮಾಡುತ್ತಿದ್ದುದನ್ನು ನೋಡಿ ಶಿಖಂಡಿಗೆ ಯುಧಿಷ್ಠಿರನು, ಶಿಖಂಡಿ, ನೀನು ಭೀಷ್ಮನನ್ನು ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿರುವೆ, ಬೇಗ ಕೊಲ್ಲು. ಹೆಸರಿಗೆ ತಕ್ಕ ಹಾಗೆ ಭೀಷಣನಾಗಿರುವ ಅವನನ್ನು ನಾವು ಇನ್ನೂ ಹೆಚ್ಚು ಕಾಲ ತಾಳಿಕೊಳ್ಳಲಾರೆವು ಎನ್ನಲು ಶಿಖಂಡಿಯು ಭೀಷ್ಮನಿದ್ದೆಡೆಗೆ ಹೋದನು. ಆದರೆ ಶಲ್ಯನು ಅವನನ್ನು ತಡೆದು ಎದುರಿಸಿದನು. ಇತ್ತ ಭೀಷ್ಮನು ಯುಧಿಷ್ಠಿರನೊಂದಿಗೆ ಹೋರಾಡುತ್ತಿದ್ದನು. ಭೀಮನು ಜಯದ್ರಥನೊಡನೆ ಸೆಣಸುತ್ತಿದ್ದನು. ಭೀಮನ ಗದಾ ಪ್ರಹಾರವನ್ನು ತಾಳಲಾರದೆ ಜಯದ್ರಥನು ರಣರಂಗವನ್ನು ಬಿಟ್ಟು ಓಡಿಹೋದನು. ಚಿತ್ರಸೇನನು ಮೂರ್ಛೆ ಹೋದನು. ಪಾಂಡವರೆಲ್ಲರೂ ಶ್ರಮಿಸಿದರೂ ಭೀಷ್ಮನನ್ನು ತಡೆಯಲಾಗಲಿಲ್ಲ. ಪಾಂಡವರ ಸೈನ್ಯವು ಕ್ಷಣ ಕ್ಷಣಕ್ಕೂ ನಾಶವಾಗುತ್ತಿತ್ತು. ಬೇಕೆಂದೇ ತ್ರಿಗರ್ತರು ಅರ್ಜುನನನ್ನು ಕೆಣಕಿ ಭೀಷ್ಮನ ಬಳಿಯಿಂದ ಕರೆದೊಯ್ದರು. ಅವನು ತ್ರಿಗರ್ತರ ಸೈನ್ಯವನ್ನು ನಾಶ ಮಾಡಿದನು. ಸೂರ್ಯಾಸ್ತವಾಯಿತು. ಎಲ್ಲರೂ ತಮ್ಮ ತಮ್ಮ ಡೇರೆಗಳಿಗೆ ಹಿಂತಿರುಗಿದರು. ದ್ವಂದ್ವ ಯುದ್ಧಗಳಲ್ಲಿ ಪಾಂಡವರು ಮೇಲುಗೈ ಸಾಧಿಸಿದ್ದರೂ ಅವರ ಸೈನ್ಯವು ಭೀಷ್ಮನಿಂದ ಬಹುವಾಗಿ ಹತವಾಗಿದ್ದಿತು. ವೃದ್ಧ ಪಿತಾಮಹನಿಗೆ ಏನು ಮಾಡುವುದೆಂದೇ ತೋರದೆ ಯುಧಿಷ್ಠಿರನು ಯೋಚನಾಕ್ರಾಂತನಾದನು. ಶಿಖಂಡಿಯು ಎದುರಿಗೆ ಬಂದೊಡನೆ ಭೀಷ್ಮನು ತಿರುಗಿ ಮತ್ತೊಬ್ಬರನ್ನು ಎದುರಿಸುತ್ತಿದ್ದನೇ ಹೊರತು ಶಿಖಂಡಿಯನ್ನು ಎದುರಿಸುತ್ತಿರಲಿಲ್ಲ. ಇದು ಶಿಖಂಡಿಗೆ ತುಂಬ ಅಪಮಾನವೆನಿಸುತ್ತಿತ್ತು. ಅವನೇನು ಮಾಡಿಯಾನು? ಭೀಷ್ಮನು ತನ್ನನ್ನು ಎದುರಿಸಿ ನಿಲ್ಲುತ್ತಿಲ್ಲ, ಅವನನ್ನು ಹೇಗೆ ಕೊಲ್ಲುವುದು? ಶಿಖಂಡಿಗೆ ತಾನು ಪೂರ್ವಜನ್ಮದಲ್ಲಿ ಅಂಬೆಯಾಗಿದ್ದುದು ನೆನಪಿನಲ್ಲಿತ್ತು. ಭೀಷ್ಮನನ್ನು ನೋಡಿದಾಗಲೆಲ್ಲ ಅವನಿಗೆ ತಾನು ಅಂಬೆಯೆಂದೇ ಅನಿಸುತ್ತಿದ್ದಿತು. ಭೀಷ್ಮನು ಅಜನ್ಮ ಬ್ರಹ್ಮಚಾರಿಯಾಗಿಸಿದ ಅವನ ಪ್ರತಿಜ್ಞೆಯಿಂದ ಬಿಡಿಸುವುದು ಅವನಿಗೆ ಮರಣವನ್ನು ತರುವುದರ ಮೂಲಕ ಸಾಧ್ಯವಾಗಿಸಬೇಕೆಂಬುದೇ ಶಿಖಂಡಿಯ ಆಸೆ.
ಆದರೆ ಭೀಷ್ಮನು ಅದಕ್ಕೆ ಅವಕಾಶವನ್ನೇ ಕೊಡುತ್ತಿಲ್ಲ. ಅಂಬೆಯು ನಕ್ಕು, ನಾಳೆ ನಾಳೆ ಅವನನ್ನು ಕೊಲ್ಲಲೆತ್ನಿಸುವೆ ಎಂದುಕೊಂಡಳು. ಇಲ್ಲಿಗೆ ಏಳನೇ ದಿನದ ಯುದ್ಧ ಮುಕ್ತಾಯ. ನಾಳಿನ ಸಂಚಿಕೆಯಲ್ಲಿ ಎಂಟನೇ ದಿನದ ಯುದ್ಧದ ವಿವರಣೆ ಇರುತ್ತದೆ. ಧನ್ಯವಾದಗಳು.